ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 40ನೇ ಅಧ್ಯಾಯ 20ರಿಂದ 23ನೇ ವಚನವನ್ನ ಧ್ಯಾನ ಮಾಡೋಣ. ಯೋಸೇಫನನ್ನ ಅವನು ನೆನಪು ಮಾಡದೆ ಮರೆತು ಬಿಟ್ಟನು. ಈಗ ಈ ಭಾಗವನ್ನು ಓದಿಕೊಳ್ಳೋಣ. ಮೂರನೇ ದಿನದಲ್ಲಿ ಫರೋಹನ ಜನ್ಮದಿನವಾದುದರಿಂದ ಅವನು ತನ್ನ ಸೇವಕರೆಲ್ಲರಿಗೆ ಔತಣವನ್ನು ಮಾಡಿಸಿ ಮುಖ್ಯ ಪಾನದಾಯಕನನ್ನು ಮುಖ್ಯ ಭಕ್ಷಕಾರನ್ನು ಬಿಡಿಸಿ ಸೇವಕರ ಮಧ್ಯದಲ್ಲಿ ನಿಲ್ಲಿಸಿದನು. ಪಾನದಾಯಕರ ಮುಖ್ಯಸ್ಥನು ತಿರುಗಿ ಅವನ ಉದ್ಯೋಗಕ್ಕೆ ನೇಮಿಸಿದನು. ಅವನು ಪಾನಪಾತ್ರೆಯನ್ನು ಫರೋಹನ ಕೈಗೆ ಕೊಡುವವನಾದನು. ಆದರೆ ಮುಖ್ಯ ಭಕ್ಷಕಾರನನ್ನು ಫರೋಹನ ಗಲ್ಲಿಗೆ ಹಾಕಿಸಿದನು. ಹೀಗೆ ಯೋಸೇಫನು ಹೇಳಿದಂತೆ ಆಯಿತು. ಆದಾಗ್ಯೂ ಮುಖ್ಯ ಪಾನದಾಯಕನು ಯೋಸೇಫನನ್ನು ನೆನಪು ಮಾಡದೆ ಮರೆತು ಬಿಟ್ಟನು. ಸೊ ಇವಾಗ ಇಲ್ಲಿ 2 ವರ್ಷ ಯೋಸೇಫ ಸೆರೆಮನೆಯಲ್ಲಿ ಇರ್ತಾನೆ. ಟೋಟಲ್ ಯೋಸೇಫ ಸೆರೆಮನೆಯಲ್ಲಿ ಇದ್ದಿದ್ದು 13 ವರ್ಷ. ಈಗ ತುಂಬಾ ವರ್ಷಗಳಾಗಿರ್ತದೆ. ಆದ್ರೂ ಯೋಸೇಫ ತನ್ನ ಇಂಟೆಗ್ರಿಟಿ, ಯಥಾರ್ಥತೆ, ದೇವರ ಮೇಲೆ ನಂಬಿಕೆ ಬಿಟ್ಟಿಲ್ಲ. ಕೆಲವು ಸಲ ನಾವೇನ್ ಮಾಡ್ತೀವಿ, ಪ್ರಾರ್ಥನೆ ಮಾಡ್ತಾ ಇದೀವಿ, ನೀತಿ ಉಳ್ಳವರಾಗಿ ಜೀವಿಸ್ತಾ ಇದ್ದೀವಿ, ಪಾಪಗಳನ್ನ ಬಿಟ್ಟು ಜೀವಿಸ್ತಾ ಇದ್ದೀವಿ, ನಮಗೇನು ಒಳ್ಳೇದಾಗಿಲ್ಲ ಅಂತೇಳಿ ಬೇಗನೆ ನಮ್ಮ ಯಥಾರ್ಥತ್ವವನ್ನು ಬಿಟ್ಟು ಬಿಡ್ತೀವಿ. ಆದ್ರೆ ಯೋಸೇಫ 13 ಇಯರ್ಸ್ ಅವನಿಗೆ ಅನ್ಯಾಯ ಆಗಿದ್ರು ಅವನ ನೀತಿಯನ್ನ ಅವನು ಬಿಟ್ಟಿಲ್ಲ. ದೇವರ ಮೇಲೆ ಅವನಿಗಿದ್ದಂಥ ನಂಬಿಕೆ ಅವನು ತೋರಿಸ್ತದೆ. ಅನೇಕರು ಇಂಥ ಕಷ್ಟಗಳು ಬಂದಾಗ ಸಡನ್ ಆಗಿ ಅಪನಂಬಿಕೆ ಉಳ್ಳವರಾಗ್ಬಿಡ್ತಾರೆ. ನಾವ್ ಏನ್ ಮಾಡಿ ಏನ್ ಪ್ರಯೋಜನ ಅಂತೇಳಿ ತಪ್ಪು ಮಾಡಕ್ ಹೋಗ್ತಾರೆ. ಅವ್ರಿಗೆ ಇಷ್ಟ ಬಂದಂತ ಕಾರ್ಯಗಳನ್ನ ಮಾಡೋದಕ್ಕೆ ಹೋಗ್ತಾರೆ. ಇಲ್ಲಿ ನಾವು ಯೋಸೇಫನ ತಾಳ್ಮೆಯನ್ನು ಸಹ ನಾವು ನೋಡ್ತಾ ಇದ್ದೇವೆ. ಪ್ರಿಯ ದೇವರ ಮಕ್ಕಳೇ, ಮೇಲಕ್ಕೆ ಬರ್ಬೇಕಾ? ಒಳ್ಳೇದು ಮಾಡಿದೀಯಾ, ತಪ್ಪಾಗ್ತಾ ಇದೀಯಾ, ಆದ್ರೆ ಒಳ್ಳೇದೇ ಆಗ್ಬೇಕಾ? ತಾಳ್ಮೆಯಿಂದಿರು. ತಕ್ಕ ಕಾಲದಲ್ಲಿ ದೇವರು ನಿನ್ ಮೇಲ್ ಕೆತ್ತಾರೆ, ಪರೀಕ್ಷೆ ಮಾಡ್ತಾರೆ. ತಪ್ಪು ಹೋಗ್ಬಿಡ್ಬೇಡ. ಏನ್ ಮಾಡಿದ್ರು ಪ್ರಯೋಜನ ಇಲ್ಲ ಅಂತೇಳಿ ತಪ್ಪು ಮಾಡಕ್ ಹೋಗ್ಬೇಡ. ಪ್ರಯೋಜನ ಇಲ್ಲದೆ ಇರಬಹುದು, ಆದ್ರೆ ಪ್ರಯೋಜನ ಆಗುತ್ತೆ. ಒಂದು ಕಾಲ ಉಂಟು ನಿನ್ನ ನಿರೀಕ್ಷೆ ನಿರರ್ಥಕವಾಗುದು. ನೀನ್ ಮಾಡಿದಂತ ಒಳ್ಳೇದಕ್ಕೆ ಪ್ರತಿಫಲ ಇದ್ದೇ ಇದೆ. ಮನುಷ್ಯನ್ ತಾನು ಏನು ಬಿತ್ತುತ್ತಾನೋ ಅದನ್ನೇ ಮನುಷ್ಯನು ಕೊಯ್ತಾನೆಂಬುದಾಗಿ ದೇವರ ವಾಕ್ಯದಲ್ಲಿ ಬರೆದಿದೆ. ಹಾಗಾದ್ರೆ ತಾಳ್ಮೆಯನ್ನ ನೀವು ಕಳ್ಕೊಳ್ಬೇಡಿ, ನಂಬಿಕೆ ಉಳ್ಳವರಾಗಿರ್ರಿ. ಯೋಸೇಫನ ಹಾಗೆ ನೀವು ನಂಬಿಕೆ ಉಳ್ಳವರಾಗಿರ್ರಿ. ಇಲ್ಲಿ ನಾವು ನೋಡ್ತೀವಿ, ಫರೋಹನ ಪಾನದಾಯಕನು ತಿರುಗಿ ಅವನ ಕೆಲಸ ಸಿಗುತ್ತೆ. ಆದ್ರೆ ಯೋಸೇಫನ ಒಂದು ಕನಸಿನ ಅರ್ಥ ಹೇಳಿದ್ನಲ್ಲ, ಯೋಸೇಫನ್ ಮರ್ತು ಬಿಡ್ತಾನೆ.
ಬಟ್ 2 ವರ್ಷ ಆದ್ರೂ ಯೋಸೆಫನ್ನ ನೆನಪು ಮಾಡ್ಲೇ ಇಲ್ಲ ಯಾರು? ಈ ಪಾನದಾಯಕ. ಆ ಮುಖ್ಯ ಭಕ್ಷಗಾರನ ಗಲ್ಲಿಗೇರಿಸ್ಬಿಡ್ತಾನೆ. ಈ ಪಾನದ ಇಬ್ರು ಕನಸು ನೆರವೇರ್ತದೆ, ಆದ್ರೆ ಒಬ್ಬನು ಒಳ್ಳೇದಾಗುತ್ತೆ, ಒಬ್ಬನು ಗಲ್ಲಿಗೇರ್ತಾನೆ. ಬಟ್ ಈ ಒಳ್ಳೇದಾದವನೇನ್ ಮಾಡ್ಬೇಕು? ಯೋಸೆಫನ್ ನೆನ್ಪು ಮಾಡ್ಕೊಳ್ಬೇಕು ತಾನೆ, ನೆನ್ಪು ಮಾಡಿಲ್ಲ. ಈಗ ನಮ್ಮೆಲ್ರಿಗಿರೋ ಪ್ರಶ್ನೆ ಏನಂತಂದ್ರೆ, ನಾವು ಮತ್ತೊಬ್ರಿಗೆ ಒಳ್ಳೇದು ಮಾಡಿ ನಮಗೇನೂ ಆಗಿಲ್ಲ ಅಂತ ನಾವು ಹೇಳಿ ನಂಬಿಕೆ ಕಳ್ಕೊಳ್ತೀವಿ, ಬೈಬಲ್ ಓದೋದ್ ಬಿಟ್ಬಿಡ್ತೀವಿ, ಇಲ್ಲ ದೇವ್ರ ಮೇಲೆ ಕೋಪ, ಇಲ್ಲ ಮನುಷ್ಯರ ಮೇಲೆ ಕೋಪ. ಆ ತರ ಇರಬೇಡಿ. ನೀನು ಒಳ್ಳೇದು ಮಾಡಿದ್ರೆ ತಾಳ್ಮೆ ಉಳ್ಳವನಾಗಿರು, ಖಂಡಿತವಾಗಿ ತಕ್ಕ ಪ್ರತಿಫಲ ನಿನಗೆ ಬರುತ್ತೆ. ಕರ್ತನು ನಿನ್ನನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ಸ್ವರ್ಗೀಯ ತಂದೆ ಆದ ದೇವರೇ, ಒಂದು ವೇಳೆ ಯೇಸುವನ್ನ ನಂಬದೆ ಪಾಪ ಕ್ಷಮಾಪಣೆ ಹೊಂದದೇ ಇರುವಂತೆ ಯಾರಾದ್ರೂ ನೋಡ್ತಾ ಇರೋದಾದ್ರೆ, ಅಪ್ಪ ಯೇಸುವೆ, ಉಚಿತವಾಗಿ ನೀನ್ ನಮಗೆ ಪಾಪ ಕ್ಷಮಾಪಣೆಯನ್ನ ಶಿಲುಬೆ ಮೇಲೆ ನಿನ್ನ ರಕ್ತವನ್ನು ಸುರಿಸಿ, ಗಾಯಗಳನ್ನ ಅನುಭವಿಸಿ, ಸತ್ತು ಸಮಾಧಿಯಲ್ಪಟ್ಟು ಮೂರನೇ ದಿನ ಎದ್ದು ಬಂದು ಸಂಪಾದನೆ ಮಾಡಿಕೊಟ್ಟಿದ್ಯಾ. ನಿನ್ನನ್ನ ರಕ್ಷಕನಾಗಿ ದೇವರನ್ನಾಗಿ ಅಂಗೀಕರಿಸಿಕೊಳ್ಳುವ ಹಾಗೆ ಎಲ್ಲಾರ್ಗೂ ಕೃಪೆ ಕೊಡಪ್ಪ. ಯಾರ್ಯಾರು ಇವತ್ತು ಕಾಯಿಲೆ ವೇದನೆಯಿಂದ ಕಷ್ಟಪಡ್ತಾ ಇದ್ದಾರೋ ಅವರಿಗೆ ಬಿಡುಗಡೆ ಕೊಡು. ಯಾರು ಒಳ್ಳೇದನ್ನ ಮಾಡಿ ಕೆಟ್ಟದನ್ನ ಅನುಭವಿಸ್ತಾ ಇದ್ದಾರೋ ಅವರಿಗೆ ತಾಳ್ಮೆಯನ್ನ ದಯಪಾಲಿಸು. ಮನುಷ್ಯರು ಮರೆತರು ನೀನ್ ಮರೆಯಲ್ಲ ಅನ್ನೋ ಒಂದು ನಂಬಿಕೆ ನಮಗ್ ಕೊಡು ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೊಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುವಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುವಿದ.
ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು.